ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಹಳೆಯ ಸ್ವಭಾವ ಎಲ್ಲ ಅಳಿದು ಹೋಗಲಿ, ನೂತನ ಸ್ವಭಾವ ನನ್ನಲ್ಲುಂಟಾಗಲಿ. ಹಳೆಯ ಸ್ವಭಾವ ಎಲ್ಲ ಅಳಿದು ಹೋಗಲಿ, ನೂತನ ಸ್ವಭಾವ ನನ್ನಲ್ಲುಂಟಾಗಲಿ. ದೇವರ ಅನುರೂಪವೇ ನನ್ನಲ್ಲಿ ಉಂಟಾಗಲಿ. ಸ್ತುತಿಸುವೆನು, ನಾನು ಸ್ತುತಿಸುವೆನು, ಅಗ್ನಿ ಇಳಿದು ಬರುವಂತೆ. ಆರಾಧಿಸುವೆನು, ಅಭಿಷೇಕ ಮಾಡುವಂತೆ. ಕೃಪೆಗಳು ಹೆಚ್ಚಾಗಲಿ, ನನ್ನಾತ್ಮವು ನಲಿಯಲಿ, ಸರ್ವಶಕ್ತನ ಆಶ್ರಯದಿ ನಲಿಯಲಿ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ರೋಮನರಿಗೆ ಬರೆದ ಪತ್ರ ಹನ್ನೆರಡನೇ ಅಧ್ಯಾಯ. ದೇವರ ಕರುಣೆ ಮತ್ತು ಕೃಪೆಯ ಮೂಲಕ ಹನ್ನೊಂದು ಅಧ್ಯಾಯವನ್ನು ಮುಗಿಸಿ ಹನ್ನೆರಡನೇ ಅಧ್ಯಾಯಕ್ಕೆ ಬಂದಿದ್ದೇವೆ. ಇದರ ಟೈಟಲ್ ನೋಡುವುದಾದರೆ ಕ್ರಿಸ್ತ ಯೇಸುವಿನಲ್ಲಿ ನವ ಜೀವನ. ಕ್ರಿಸ್ತ ಯೇಸುವಿನಲ್ಲಿ ನವ ಜೀವನ. ಎರಡು ಕೊರಿಂಥ ಐದು ಹದಿನೇಳು, ಯಾರಾದರೂ ಸರಿ ಯೇಸು ಕ್ರಿಸ್ತರೊಡನೆ ಒಂದಾದರೆ ಅವನು ಹೊಸ ಸೃಷ್ಟಿಯಾಗುತ್ತಾನೆ. ಹಳೆಯದೆಲ್ಲ ನಶಿಸಿ ಹೊಸದಿದೋ ಜನ್ಮ ತಳೆದಿದೆ. ಅದು ದೇವರು ನಮ್ಮಿಂದ ಬಯಸುವುದು. ನಾನು ಯೇಸುವಿನಲ್ಲಿ ಒಂದಾಗಿದ್ದೇನೆ, ಆದರೆ ಹಳೆಯದು ನನ್ನೊಟ್ಟಿಗಿದೆ ಅನ್ನುವುದಾದರೆ ಅಲ್ಲಿ ಪರಿಪೂರ್ಣತೆ ನಮ್ಮಲ್ಲಿ ಕಾರ್ಯ ಮಾಡುವುದಿಲ್ಲ. ಅದಕ್ಕಾಗಿ ಯೇಸು ಹೇಳಿದರು, ಹಳೆಯ ಬುದ್ದಲಿಯಲ್ಲಿ ಹೊಸ ಮದ್ಯವನ್ನ ಸುರಿಯಲು ಅಥವಾ ಶೇಖರಣೆ ಮಾಡಿಡಲು ಸಾಧ್ಯವಿಲ್ಲ, ಅಥವಾ ಹೊಸ ಬುದ್ದಲಿಯಲ್ಲಿ ಹಳೆಯ ಮದ್ಯವನ್ನ ಶೇಖರಣೆ ಮಾಡಿಡಲು ಸಾಧ್ಯವಿಲ್ಲ. ಇದು ಬುದ್ದಲಿ ಹೊಸದಾದಾಗ ದ್ರಾಕ್ಷಾರಸ ಅದರಲ್ಲಿ ಕಾರ್ಯ ಮಾಡಲು ಸಾಧ್ಯವಾಗುತ್ತದೆ. ನನ್ನ ಯೇಸು ನನ್ನ ರಕ್ಷಕ, ಕ್ರಿಸ್ತೇಸುವಿನಲ್ಲಿ ನಾನು ಹೊಸ ಸೃಷ್ಟಿಯಾಗಿದ್ದೇನೆ, ಆಮೇನ್ ಎಂದು ಡಿಕ್ಲೇರ್ ಮಾಡುವ. ನಾವು ಅರ್ಧಂಬರ್ಧ ಆಗಿದ್ರು ಆತ್ಮರು ದಿನೇ ದಿನೇ ನಮ್ಮನ್ನ ದೇವರ ಅನುರೂಪದಲ್ಲಿ, ದೇವರ ಪ್ರತಿರೂಪದಲ್ಲಿ ನಮ್ಮನ್ನು ಮಾರ್ಪಡಿಸುವ ಆ ಪರಿಶುದ್ಧಾತ್ಮರಿಗೆ ಸ್ತೋತ್ರವಾಗಲಿ, ಆಮೇನ್. ರೋಮ ಹನ್ನೆರಡು ವಚನ ಒಂದು, ಆದುದರಿಂದ ಸಹೋದರರೇ, ದೇವರ ಅಪಾರ ಕೃಪೆಯನ್ನು ನಿಮ್ಮ ನೆನಪಿಗೆ ತಂದು. ಹಿಂದಿನ ಅಧ್ಯಾಯ ಹನ್ನೊಂದನೇ ಅಧ್ಯಾಯ ಅಭಿಷೇಕದ ಒಂದು ಚಾಪ್ಟರ್, ಹೇಗೆ ನಾವು ದೇವರಲ್ಲಿ ಸತ್ಸಂಬಂಧವನ್ನು ಪಡೆದುಕೊಳ್ಳಲು ದೇವರ ಕರುಣೆ ನಮ್ಮ ಮೇಲೆ ಸುರಿಯಲಾಯಿತು ಅಂತ. ಇದೆಲ್ಲವನ್ನ ನಿಮ್ಮ ನೆನಪಿಗೆ ತಂದು ನಾನು ಬೇಡಿಕೊಳ್ಳುವುದು. ನೋಡಿ, ನಾನು ನಿಮ್ಮಲ್ಲಿ ಬೇಡಿಕೊಳ್ಳುತ್ತಾ ಇದ್ದೇನೆ. ಅದೇನೆಂದರೆ, ನಿಮ್ಮನ್ನೇ ದೇವರಿಗೆ ಮೀಸಲಾದ, ಮೆಚ್ಚುಗೆಯಾದ, ಸಜೀವವಾದ ಬಲಿಯಾಗಿ ಸಮರ್ಪಿಸಿಕೊಳ್ಳಿರಿ. ಇದೇ ನೀವು ಸಲ್ಲಿಸಬೇಕಾದ ನಿಜವಾದ ಆರಾಧನೆ, ನಿಜವಾದ ಆರಾಧನೆ. ಯೋಹಾನ ನಾಲ್ಕು ವಚನ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಸಮಾರತಿ ಹೆಂಗಸಿಗೆ ಪ್ರಭು ಯೇಸು ನುಡಿದರು, ದೇವರು ಆತ್ಮಸ್ವರೂಪಿ ಮತ್ತು ಸತ್ಯ ಸ್ವರೂಪಿ. ಆತನನ್ನು ಆರಾಧನೆ ಮಾಡಲು ನಾವು ಯಾವ ಬೆಟ್ಟಕ್ಕೂ ಹೋಗಬೇಕಾಗಿಲ್ಲ, ಗುಡ್ಡಕ್ಕೂ ಜೆರುಸಲೇಮಿಗೂ ಹೋಗಬೇಕಾಗಿಲ್ಲ.
ನಮ್ಮೊಳಗೂ ನಮ್ಮೊಡನೆ ಇರುವ ಪರಿಶುದ್ಧಾತ್ಮರನ್ನು ನಮ್ಮ ಹೃದಯದಲ್ಲಿ ಬಿತ್ತನೆ ಮಾಡಲಿರುವ ಸತ್ಯ ದೇವರ ವಾಕ್ಯಕ್ಕೆ ವಿಧೇಯರಾಗಿ ಆತ್ಮಭರಿತರಾಗಿ ನಾವು ಜೀವಿಸಬೇಕು. ನಮ್ಮೊಳಗಿರುವ ಯೇಸುವನ್ನ ನಾವು ಆರಾಧಿಸಬೇಕು. ನಮ್ಮೊಳಗಿರುವ ಪರಿ ಪವಿತ್ರಾತ್ಮರಿಗೆ ನಾವು ಮೆಚ್ಚುಗೆಯಾದ ಜೀವನವನ್ನ ನಡೆಸಬೇಕು ಎಂಬುದಾಗಿ. ಇದೇ ನಿಜವಾದ ಆರಾಧನೆ. ಆರಾಧನೆ ಅಂದರೆ ನಾವು ಕರವೆತ್ತಿ ಸ್ವರವೆತ್ತಿ ದೇವರ ಆಲಯದಲ್ಲಿ ಪರಮಪ್ರಸಾದದ ಆರಾಧನೆಯನ್ನ ಮಾಡುತ್ತೇವೆ. ಅದು ದೇವರ ಸನ್ನಿಧಾನದಲ್ಲಿ ನಾವು ಮಾಡುವಂತ ಶ್ರೇಷ್ಠವಾದ ಆರಾಧನೆ ನಿಜ. ಅದಕ್ಕಿಂತ ಮಿಗಿಲಾಗಿ ದೇವರು ಕೇಳುವುದು, ತುಟಿಯಿಂದ ನನ್ನನ್ನು ಸನ್ಮಾನಿಸದೆ ಹೃದಯದಿಂದ ನನ್ನನ್ನು ಆರಾಧಿಸುವವರೇ ನಿಜವಾದ ಆರಾಧಕರು. ಇಲ್ಲಿ ಯಾವ ರೀತಿಯ ಆರಾಧನೆ ಅಂದರೆ ದೇವರಿಗೆ ಮೀಸಲು. ಫಸ್ಟು ಮೀಸಲು ಅಂದ್ರೇನು? ಪ್ರತ್ಯೇಕಿಸಲ್ಪಟ್ಟದ್ದು. ನೀವು ಈ ಲೋಕದಿಂದ ಬೇರ್ಪಟ್ಟಿದ್ದೀರಿ, ನೀವು ಈ ಲೋಕಕ್ಕೆ ಸೇರಿದವರಲ್ಲ. ಆದ್ದರಿಂದ ಲೋಕವನ್ನ ಪ್ರೀತಿ ಮಾಡಬೇಡಿ, ಲೋಕವನ್ನ ಅನುಸರಣೆ ಮಾಡಿ ಜೀವಿಸಬೇಡಿ. ಮೊಟ್ಟ ಮೊದಲು ನಮ್ಮ ದಿನನಿತ್ಯದ ಕೆಲಸಗಳಲ್ಲಿ ನಾನು ದೇವರಿಗೆ ಮೀಸಲಾದ ಸೊತ್ತು, ನಾನು ದೇವರ ಸೊತ್ತು, ನನ್ನ ದೇಹ ದೇವರ ಆಲಯ, ದೇವರು ನನ್ನನ್ನು ಕ್ರಯ ಕೊಟ್ಟು ತೆಗೆದುಕೊಂಡಿದ್ದಾರೆ. ನಾ ಮೀಸಲು ಅಂದ್ರೆ ಸಪರೇಟೆಡ್. ವಕ್ರಬುದ್ಧಿ ದುಷ್ಟ ಜನಾಂಗಗಳ ಮಧ್ಯೆ ನಾವು ಬೆರೆತು ಹೋಗಬಾರದು. ಇಸ್ರಾಯೇಲ್ ಜನಾಂಗದವರನ್ನ ದೇವರು ಬಿಡುಗಡೆ ಮಾಡಿ ಕರೆದುಕೊಂಡು ಬಂದಾಗ ಅವರಿಗೆ ಕೊಟ್ಟಂತ ಆಜ್ಞೆಗಳಲ್ಲಿ ಒಂದು, ನೀವು ಹೋಗುವ ಹಾಲು ಜೇನು ಹರಿಯುವ ಕಾನಾ ನಾಡಿನಲ್ಲಿ ಅನ್ಯ ಜನರು ಆಚರಣೆ ಮಾಡುತ್ತಿರುವ ಆಚಾರ ವಿಚಾರಗಳನ್ನ ಆಚರಣೆ ಮಾಡಬಾರದು, ಅನ್ಯ ದೇವರುಗಳನ್ನ ಆರಾಧನೆ ಮಾಡಬಾರದು. ನೀವು ದೇವರ ಸೊತ್ತು, ದೇವರಿಗೆ ಮೀಸಲಾದವರು, ನೀವು ಪ್ರತ್ಯೇಕಿಸಲ್ಪಟ್ಟವರು. ಅದಕ್ಕೆ ಎಸ್ತೇರಳ ಗ್ರಂಥದಲ್ಲಿ ಆ ಹಾಮಾನ ಬಂದ್ಬಿಟ್ಟು ರಾಜನ ಹತ್ರ ಹೇಳ್ತಾನೆ, ದೇವಾ ನೂರಿಪ್ಪತ್ತು ಸಂಸ್ಥಾನಗಳಿಗೆ ನೀನು ಅಧಿಕಾರಿಯಾಗಿದ್ದಿ, ಆದ್ರೆ ನಮ್ಮ ಮಧ್ಯೆ ಒಂದು ಜನಾಂಗ ಇದೆ, ಅದು ನಮ್ಮ ಆಚಾರ ವಿಚಾರಗಳನ್ನ ಫಾಲೋ ಮಾಡೋದಿಲ್ಲ, ಅವರೇ ಪ್ರತ್ಯೇಕವಾಗಿ ಜೀವಿಸ್ತಾ ಇದ್ದಾರೆ ಅಂತ. ನೋಡಿ ಹೇಗೆ ಸಾಕ್ಷಿ. ಇವತ್ತು ನೀನಿರುವ ಕುಟುಂಬದಲ್ಲಿ, ನೀನು ಕೆಲಸ ಮಾಡುವ ಸ್ಥಳದಲ್ಲಿ ನೀನು ಪ್ರತ್ಯೇಕಿಸಲ್ಪಟ್ಟ ಮೀಸಲಾದ ಜೀವನವನ್ನ ನಡೆಸ್ತಾ ಇದ್ದೀರಾ? ಇಲ್ಲದೆ ಹೋದರೆ ಇಂದು ನೀವು ಸಪ್ರೇಟ್ ಆಗಬೇಕು, ಬೇರ್ಪಟ್ಟ ಜೀವನವನ್ನ ನಡೆಸಬೇಕು. ಓಕೆ, ಎರಡನೆಯದು ಮೆಚ್ಚುಗೆಯಾದ, ದೇವರಿಗೆ ಮೆಚ್ಚುಗೆಯಾದೆಯಾ? ನೀವು ಮಾತನಾಡುವ ಮಾತು, ನೀವು ಮಾಡುವ ಕೆಲಸ, ನಿಮ್ಮ ನಡೆ ನುಡಿ ಜೀವನ ಮನುಷ್ಯರನ್ನ ಮೆಚ್ಚಿಸುವುದಕ್ಕಾಗಿ ಅಲ್ಲ. ಪೇತ್ರ ಹೇಳ್ತಾರೆ, ನಾವು ಯಾರಿಗೆ ವಿಧೇಯರಾಗಬೇಕು, ನಾವು ಯಾರನ್ನ ಮೆಚ್ಚಬೇಕು? ನಾನಿನ್ನು ಜನರನ್ನ ಮೆಚ್ಚಿಸುವ ವ್ಯಕ್ತಿಯಾಗಿದ್ದರೆ ದೇವರ ಮೆಚ್ಚುಗೆಗೆ ನಾನು ಪಾತ್ರನಲ್ಲ. ನಡೆಯಿಂದ ನುಡಿಯಿಂದ ಏನು ಮಾಡಿದರು, ಅದು ಉಂಡರು ಕುಡಿದರು, ಅದು ದೇವರಿಗೆ ಮೆಚ್ಚುಗೆಯಾದದ್ದ.
ದಾನಿಯೇಲ ಆ ಒಂದನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ಅನ್ಯ ದೇಶದಲ್ಲಿ ಅವರು ದಾಸತ್ವದಲ್ಲಿ ಸಿಲುಕಿ ಹಾಕಿಕೊಂಡಿದ್ದರು ಸಹ ಉಳಿದ ಎಲ್ಲ ವ್ಯಕ್ತಿಗಳು ರಾಜನ ಭೋಜನ, ರಾಜನ ಪಾನೀಯ ಕುಡಿದು ತಿಂದು ಮದವೇರಲು ಅವರಿಗೆ ಅವಕಾಶವಿತ್ತು. ದಾನಿಯೇಲ ತನ್ನನ್ನು ತಾನೇ ಪ್ರತ್ಯೇಕಿಸಿಕೊಂಡ ಅಶುದ್ಧವಾದುದನ್ನು ತಿನ್ನುವುದಿಲ್ಲ, ನನ್ನ ದೇವರಿಗೆ ಅಶುದ್ಧವಾದುದನ್ನು ಕುಡಿಯುವುದಿಲ್ಲ. ಪ್ರತ್ಯೇಕಿಸಲ್ಪಟ್ಟ ಜೀವನ ದೇವರಿಗೆ ಮೆಚ್ಚುಗೆಯಾದ ಜೀವನ ನಮ್ಮದಾಗಿ ಮಾರ್ಪಡಲಿ. ಸಜೀವವಾದ ಬಲಿಯಾಗಿ ಸಮರ್ಪಿಸಿಕೊಳ್ಳಿರಿ. ಬಲಿ ಅಂದ್ರೇನು? ಸಾಯುವುದು. ಕುರಿಯನ್ನ ಬಲಿ ಕೊಡಲಾಯಿತು ಅಂದ್ರೇನು? ಕುರಿಯನ್ನ ಸಾಯಿಸಿದರು ಎಂದು. ಆದ್ರೆ ಇಲ್ಲಿ ಸತ್ತ ಬಲಿ ಅಲ್ಲ, ಸಜೀವ ಬಲಿ. ನಾವು ಜೀವಂತವಾಗಿರಬೇಕು, ಆದ್ರೆ ಬಲಿಯಾಗಬೇಕು. ಕಣ್ಣು ಜೀವಂತವಾಗಿದೆ, ಈ ಕಣ್ಣು ಪಾಪ ಮಾಡೋದಿಲ್ಲ ಎಂದು ಸಾಯಬೇಕು. ಕೈ ಜೀವಂತವಾಗಿದೆ, ಈ ಕೈಯಿಂದ ಕೆಟ್ಟ ಕೆಲಸ, ರಕ್ತಪಾತಕ್ಕೆ ನನ್ನ ಕೈಯನ್ನು ಒಪ್ಪಿಸಿಕೊಡುವುದಿಲ್ಲ ಎಂದು ಇದು ಸಜೀವವಾಗಿರಬೇಕು. ಅದಕ್ಕೆ ಸಂತ ಪೌಲ ಹೇಳ್ತಾರೆ, ನಾನು ನನ್ನನ್ನೇ ಶಿಲುಬೆಗೆ ಜಡಿಸಿಕೊಂಡಿದ್ದೇನೆ, ಇನ್ನು ಮೇಲೆ ಜೀವಿಸುವುದು ನಾನಲ್ಲ, ಯೇಸುವೇ ನನ್ನಲ್ಲಿ ಜೀವಿಸುತ್ತಾರೆ. ಈ ನಿಮಗೆ ಕಾಣುತ್ತಿರುವ ಈ ಶರೀರ ಸತ್ತದ್ದಾಗಿದೆ. ಯೇಸು ಶಿಲುಬೆ ಮೇಲೆ ಶರೀರವನ್ನ ಜಡಿ ಜಡಿದಿದ್ದರು. ಜನ ಬೈತಾರೆ, ಮಾತಾಡ್ತಾರೆ, ಉಗು ಉಗಿತಾರೆ, ಇಳಿದು ಬಾರೋ ಅಂತಾರೆ. ಅವರು ಮೂಕರಂತಿದ್ದರು, ಮೌನವಾಗಿದ್ದರು, ತಂದೆ ದೇವರಿಗೆ ಒಪ್ಪಿಸಿಕೊಟ್ಟಿದ್ದರು. ಸಜೀವ ಬಲಿ. ನಾವು ಜೀವಂತವಾಗಿರಬೇಕು, ಆದರೆ ನಮ್ಮ ಎಲ್ಲ ಅಂಗಾಂಗಗಳು, ನಿಮ್ಮ ಶರೀರದ ಯಾವುದೇ ಅಂಗಾಂಗಗಳು ಪಾಪದ ಕಾರ್ಯಕ್ಕೆ ಒಪ್ಪಿಸದೆ ಸತ್ತು ಜೀವಕ್ಕೆ ಬಂದವರಂತೆ ಸತ್ಕಾರ್ಯಗಳಿಗಾಗಿ ಒಪ್ಪಿಸಿಕೊಡಿರಿ. ಇದು ನಿಜವಾದ ಆರಾಧನೆ. ಈ ಶರೀರದಲ್ಲಿ ದೇವರ ಮಹಿಮೆ ಬೆಳಗಬೇಕು. ಈ ಶರೀರದ ಮೂಲಕ ದೇವರ ಕಾರ್ಯ ಆಗಬೇಕು. ನಡೆಯಿಂದ ನುಡಿಯಿಂದ ಏನು ಮಾಡಿದರೂ ದೇವರಿಗೆ ಮೆಚ್ಚುಗೆಯಾದದಾಗಿರಬೇಕು. ಅದು ನಿಜವಾದ ಆರಾಧನೆ. ಇಹಲೋಕದ ಆಚಾರ ವಿಚಾರಗಳಿಗೆ ಮಾರು ಹೋಗಬೇಡಿರಿ. ಮಾರ್ಕ ಏಳನೇ ಅಧ್ಯಾಯ, ಅದರ ಟೈಟಲ್ ತುಂಬಾ ಚೆನ್ನಾಗಿದೆ, ಮಾನವನ ಸಂಪ್ರದಾಯಕ್ಕಿಂತ ದೇವರ ಆಜ್ಞೆ ಶ್ರೇಷ್ಠವಾದುದು. ಆ ಆರನೇ ವಾಕ್ಯ ಓದೋಣ. ಅದಕ್ಕೆ ಯೇಸು, ಮಾರ್ಕ ಏಳು ಆರು, ಯೇಸು, ಕಪಟಿಗಳೇ, ನಿಮ್ಮ ವಿಷಯದಲ್ಲಿ ಯೆಶಾಯನು ಎಷ್ಟೊಂದು ಚೆನ್ನಾಗಿ ಪ್ರವಾದಿಸಿದ್ದಾನೆ. ಬರಿಯ ಮಾತಿನ ಮನ್ನಣೆಯ ನೀಯುತ್ತಾ ಹೃದಯವನ್ನು ದೂರವಿರಿಸುತ್ತಾ ನರಕಲ್ಪಿತ ಕಟ್ಟಳೆಗಳನ್ನೇ ದೇವರ ವಾಕ್ಯವೆಂದು ಉಪದೇಶಿಸುತ್ತಾ ಈ ಜನರೆನಗೆ ಮಾಡುವ ಆರಾಧನೆ ವ್ಯರ್ಥ. ಬರೀ ಬಾಯಲ್ಲಿ ಯೇಸು ಯೇಸು ಯೇಸು, ಕೆಲಸ ಕಾರ್ಯಗಳು ಪಾಪ, ಮೋಸ, ವಂಚನೆ, ಕುತಂತ್ರ, ನಯ ನಯವಂಚಕ ನಯವಂಚನೆ, ನಂಬಿಕೆ ದ್ರೋಹ. ನಮ್ಮ ಜೀವಿತದಲ್ಲಿ ಪಾಪದ ಸ್ವಭಾವಗಳಿದ್ದಿದ್ದೇ ಆದರೆ ದೇವರು ಹೇಳ್ತಾರೆ, ಬರೀ ಮಾತಿನಲ್ಲಿ ನೀವು ನನ್ನನ್ನು ಆರಾಧಿಸುತ್ತೀರಿ, ನಿಮ್ಮ ಹೃದಯ ದೂರ, ಇಂಥ ಆರಾಧನೆ ನನಗೆ ಬೇಡ. ನೀವು ದೇವರ ಆಜ್ಞೆಯನ್ನು ತೊರೆದು ಮಾನವ ನಿರ್ಮಿತ ಸಂಪ್ರದಾಯಗಳನ್ನು ನಿಷ್ಠೆಯಿಂದ ಪರಿಪಾಲಿಸುತ್ತೀರಿ.
ದೇವರ ವಾಕ್ಯಕ್ಕಿಂತ ನಮಗೇನು ಈ ಲೋಕದ ಆಚಾರ ವಿಚಾರಗಳು, ಆಚಾರ ವಿಚಾರಗಳು, ಶಾಸ್ತ್ರ ಸಂಪ್ರದಾಯಗಳು ನಿಮಗೆ ಗೊತ್ತು. ಪವಿತ್ರಾತ್ಮರು ನಿಮಗೆ ಈ ವಾಕ್ಯದಲ್ಲಿ ಮಾತನಾಡಿದ್ದೇ ಆದರೆ ದೇವರ ವಾಕ್ಯ ಶ್ರೇಷ್ಠವಾದದ್ದು. ದೇವರ ವಾಕ್ಯಕ್ಕೆ ಮನ್ನಣೆ ಕೊಡೋಣ, ದೇವರ ವಾಕ್ಯವನ್ನು ಗೌರವಿಸೋಣ, ಆಚಾರ ವಿಚಾರಗಳನ್ನು ತೊರೆದು ಬಿಡೋಣ. ನೀವು ಅನ್ಯ ಜನರ ಆಚಾರ ವಿಚಾರಗಳಲ್ಲಿ ಭಾಗಿಯಾಗಕೂಡದು. ಆ ಎರಡು ಕೊರಿಂಥ ಆ ವಾಕ್ಯ ಓದುವ ಇರಿ. ಹಾಲೆಲೂಯ, ಹಾಲೆಲೂಯ, ಹಾಲೆಲೂಯ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ. Hallelujah, hallelujah, hallelujah. ಆ ವಾಕ್ಯ ಓದೋದಕ್ಕೆ ಮೊದಲಿದ್ನ ಮುಗಿಸೋಣ. ಹದಿಮೂರನೇ ವಚನ, ಹೀಗೆ ನೀವು ಬೋಧಿಸುವ ಸಂಪ್ರದಾಯಗಳಿಂದಾಗಿ ದೇವರ ವಾಕ್ಯವನ್ನೇ ನಿರರ್ಥಕಗೊಳಿಸುತ್ತೀರಿ. ಇಂಥ ಕೃತ್ಯಗಳು ಎಷ್ಟೋ. ಬಹಿರಂಗ ಶುದ್ಧಿ, ಆದರೆ ಅಂತರಂಗ ಕೊಳಕಾಗಿದೆ. ನಿಮ್ಮ ಹೃದಯದಿಂದ ಮಾಡುವ ಆರಾಧನೆ ದೇವರಿಗೆ ಬೇಕಾಗಿದೆ ಎಂಬುದಾಗಿ. ಎರಡು ಕೊರಿಂಥ ಆರನೇ ಅಧ್ಯಾಯ ವಚನ ಹದಿನಾಲ್ಕು, ಅವಿಶ್ವಾಸಿಗಳೊಡನೆ ಒಂದಾಗಬೇಡಿ. Separate yourself. ಧರ್ಮಕ್ಕೂ ಅಧರ್ಮಕ್ಕೂ ಸಾಟಿಯಲ್ಲಿ, ಬೆಳಕಿಗೂ ಕತ್ತಲಿಗೂ ಎಲ್ಲಿಯ ಸಂಬಂಧ? ಕ್ರಿಸ್ತ ಯೇಸುವಿಗೂ ಸೈತಾನನಿಗೂ ಎಲ್ಲಿಯ ನಂಟು? ವಿಶ್ವಾಸಿಗೂ ಅವಿಶ್ವಾಸಿಗೂ ಎಲ್ಲಿಯ ಸಹವಾಸ? ದೇವರ ಆಲಯಕ್ಕೂ ಕಲ್ಲಿನ ವಿಗ್ರಹಕ್ಕೂ ಎಲ್ಲಿಯ ಸಾಮ್ಯ? ನಾವಾದರೂ ಜೀವಂತ ಮಂದಿರವಾಗಿದ್ದೇವೆ. ಇದನ್ನೇ ದೇವರು ಹೇಳಿದ್ದಾರೆ, ನನ್ನ ಜನರಲ್ಲೇ ನಾ ಮನೆ ಮಾಡುವೆನು, ಅವರ ನಡುವೆ ನಾ ತಿರುಗಾಡುವೆನು, ಅವರೆನಗೆ ಪ್ರಜೆಯಾಗಿರುವರು, ನಾನು ದೇವರಾಗುವೆನು. ಇದಲ್ಲದೆ ಹದಿನೇಳನೇ ವಚನ, ಅನ್ಯ ಜನರನ್ನು ಬಿಟ್ಟು ಹೊರಬನ್ನಿರಿ, ಅವರಿಂದ ಬೇರ್ಪಟ್ಟು ಬಾಳಿರಿ, ಮಲಿನವಾದುದನ್ನು ಮುಟ್ಟದಿರಿ. ಅಕ್ಕರೆಯಿಂದ ನಾನಾಗ ನಿಮ್ಮನ್ನು ಸ್ವಾಗತಿಸುವೆನು, ತಂದೆಯಾಗಿರುವೆನು ನಾನು ನಿನಗೆ, ಪುತ್ರ ಪುತ್ರರಿಯಾಗಿರುವಿರಿ ನೀವು ನನಗೆ ಎಂದು ನುಡಿದಿಹನು ಸ್ವಾಮಿ ಸರ್ವೇಶ್ವರ. ಇಹಲೋಕದ ಆಚಾರ ವಿಚಾರಗಳಿಗೆ ಮಾರು ಹೋಗಬೇಡಿ, ಬದಲಿಗೆ ಮಾನಸಾಂತರಗೊಂಡು ನೂತನ ಜೀವಿಗಳಾಗಿ ಬಾಳಿರಿ. ನಿಮ್ಮ ಮನಸ್ಸು ಪರಿವರ್ತನೆಯಾಗಲಿ. ನಿಮ್ಮ ಮನಸ್ಸಿನಲ್ಲಿರುವ ಪ್ರಾಪಂಚಿಕವಾದ ಮಾತುಗಳು, ಪ್ರಪಂಚದ ಶಾ ಶಾಸ್ತ್ರ ಸಂಪ್ರದಾಯ, ಆಚಾರ ವಿಚಾರ, ಜನರಿಗೆ ಭಯಪಡುವುದು ದೇವರಿಗಿಂತ ಮಿಗಿಲಾಗಿ ನಿಮ್ಮ ಮನಸ್ಸು ಪರಿವರ್ತನೆಯಾಗಲಿ. ಸಂತ ಪೌಲ ಹೇಳ್ತಾನೆ, ಇದುವರೆಗೂ ನಾನು ಏನೆಲ್ಲ ತಿಳಿದುಕೊಂಡಿದ್ದೇನೋ ಅದೆಲ್ಲ ಕಸ ಎಂದು ನಾನು ಮನಸ್ಸನ್ನ ಬದಲಾವಣೆ ಮಾಡಿಕೊಂಡಿದ್ದೇನೆ. ಯೇಸುವನ್ನ ಅರಿತುಕೊಳ್ಳಬೇಕು, ಅವರ ಅವರೊಂದಿಗೆ ನಾನು ಜೀವಿಸಬೇಕೆಂಬುದಾಗಿ. ಮಾನಸಾಂತರಗೊಂಡು ನೂತನ ಜೀವಿಗಳಾಗಿ ಬಾಳಿರಿ, ಹೊಸ ಸೃಷ್ಟಿಗಳಾಗಿ ಬಾಳಿರಿ. ಆಗ ನೀವು ದೇವರ ಚಿತ್ತಾನುಸಾರ ಯಾವುದು ಉತ್ತಮ, ಯಾವುದು ಉನ್ನತ, ಯಾವುದು ಉತ್ಕೃಷ್ಟ ಎಂಬುದನ್ನು ಅರಿತುಕೊಳ್ಳುವಿರಿ. ನಿಮ್ಮ ಜೀವಿತದಲ್ಲಿ ಯಾವುದು ಶ್ರೇಷ್ಠ ಎಂಬುದನ್ನು ನೀವು ಅರಿತುಕೊಳ್ಳುವಿರಿ. ಇವತ್ತು ನಮ್ಮ ಮನಸ್ಸು ಶುದ್ಧೀಕರಿಸಲ್ಪಡಬೇಕು. ಬಾಹ್ಯ ಆಚರಣೆ ಅಲ್ಲ, ಅಂತರಂಗ, ಅಂತರ್ಯ ಮನುಷ್ಯ ಹೊಸ ಸೃಷ್ಟಿಯಾಗಬೇಕು. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು ಅವರ ಕುಟುಂಬಗಳು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಒಂದು ಪೇತ್ರ ಎರಡು ವಚನ ಎರಡರಲ್ಲಿ, ನೀವು ಈಗ ತಾನೇ ಹುಟ್ಟಿದ ಹೊಸ ಜನ್ಮ ಪಡೆದ ಕೂಸಿನಂತೆ ದೇವರ ವಾಕ್ಯ ಎಂಬ ಪರಿಶುದ್ಧವಾದ ಹಾಲನ್ನು ಕುಡಿಯುತ್ತಾ ಬೆಳೆಯಿರಿ, ಆಗ ನೀವು ಜೀವೋದ್ಧಾರವನ್ನು ಹೊಂದಿಕೊಳ್ಳುವಿರಿ.
ದೇವರ ವಾಕ್ಯ, ದೈವ ದೇವರ ಜ್ಞಾನದಲ್ಲಿ ಬೆಳೆಯುವ ಮಕ್ಕಳಾಗೋಣ. ಹಳೆಯ ಸ್ವಭಾವ, ಹಳೆಯ ದುರಭ್ಯಾಸಗಳು, ಹಳೆಯ ಪಾಪದ ಕೃತ್ಯಗಳು, ಹಳೆಯ ಆಚಾರ ವಿಚಾರ, ಶಾಸ್ತ್ರ ಸಂಪ್ರದಾಯ, ದೇವರ ವಾಕ್ಯಕ್ಕೆ ತದ್ವಿರುದ್ಧವಾದುದು ಎಲ್ಲವನ್ನ ಬಿಟ್ಟು ಬಿಡೋಣ. ನಮ್ಮ ಹೃನ್ಮನಗಳು ನವೀಕೃತವಾಗಲಿ. ಓ ಪರಿಶುದ್ಧಾತ್ಮರೇ, ನನ್ನನ್ನು ಹೊಸ ಸೃಷ್ಟಿಯನ್ನಾಗಿ ಮಾರ್ಪಡಿಸುವ ದೇವರ ಆತ್ಮರೇ, ನನ್ನನ್ನು ಸಕಲ ವಿಧವಾದ ದುರಭ್ಯಾಸಗಳು, ದುಷ್ಟತನದಿಂದ ನನ್ನನ್ನು ಬಿಡುಗಡೆ ಮಾಡಿರಿ. ಯಾರಾದರೂ ಯೇಸು ಕ್ರಿಸ್ತನೊಡನೆ ಒಂದಾದರೆ ಅವನು ಹೊಸ ಸೃಷ್ಟಿಯಾಗುತ್ತಾನೆ. ಹಳೆಯದು ನಾಶವಾಗಿ ಹೊಸದಿದೋ ಜನ್ಮ ತಳೆದಿದೆ ಎಂಬಂತೆ ಯೇಸುವಿನ ಮನಸ್ಸು, ಯೇಸುವಿನ ಸ್ವಭಾವ, ಮತ್ತೊಬ್ಬ ಯೇಸುವಾಗಿ ಲೋಕದಲ್ಲಿ ಯೇಸುವಿಗೆ ನೈಜ ಸಾಕ್ಷಿಗಳಾಗಿ ಜೀವಿಸುವಂತೆ ನಮ್ಮನ್ನು, ನಮ್ಮ ಕುಟುಂಬವನ್ನು, ನಮ್ಮ ಮಕ್ಕಳು, ಸಂತತಿ ಸಂತಾನವನ್ನು ಆಶೀರ್ವದಿಸಿ ಅಭಿಷೇಕದಲ್ಲಿ ಮುನ್ನಡೆಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್. God bless you.